ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ದೇವನಗೊಂದಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷೆಯಾಗಿ ರತ್ನ ಗೋವಿಂದರಾಜು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿದ್ದ ಅನ್ನಪೂರ್ಣ ಅವರು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಸಲ್ಲಿಸಿದ ಪರಿಣಾಮವಾಗಿ ನೂತನ ಅಧ್ಯಕ್ಷರ ಆಯ್ಕೆಗೆ ಚುನಾವಣೆಯನ್ನು ನಿಗದಿ ಮಾಡಲಾಗಿತ್ತು. ಆದರೆ ಅಧ್ಯಕ್ಷ ಸ್ಥಾನಕ್ಕೆ ರತ್ನ ಗೋವಿಂದರಾಜು ಅವರನ್ನು ಹೊರತುಪಡಿಸಿ ಬೇರೆ ಯಾರೊಬ್ಬರು ನಾಮಪತ್ರವನ್ನು ಸಲ್ಲಿಸದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿ ತ್ರಿವೇಣಿ ಅವರು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆಯನ್ನು ಹೊರಡಿಸಿದರು.
ಹತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಂದು ದೇವನಗುಂದಿ ಗ್ರಾಮ ಪಂಚಾಯತಿಯ ಆ, ಆ, ಪಂಚಾಯತಿಯಲ್ಲಿ ಅಧ್ಯಕ್ಷರ ಚುನಾವಣೆಯನ್ನು ನಡೆಸಲಾಗಿದ್ದು, ಆ ದಿನದಂದು ಆ ಒಂಬತ್ತುವರೆಯಿಂದ ಹತ್ತುವರೆಯವರೆಗೂ ಆ ನಾಮನಿರ್ದೇಶನ ಪತ್ರವನ್ನು ನೀಡಲಾಗಿದ್ದು, ಹತ್ತುವರೆಯಿಂದ ಹನ್ನೊಂದು ಗಂಟೆವರೆಗೂ ಆ ಸ- ಅಭ್ಯರ್ಥಿಗಳು ಪತ್ರವನ್ನು ಸಲ್ಲಿಸಲು ಅವಕಾಶವಿದ್ದು, ಹನ್ನೊಂದುವರೆಯಿಂದ ಹನ್ನೆರಡುವರೆಯವರೆಗೂ ಪರಿಶೀಲನೆಯಾಗಿರುತ್ತದೆ. ಹನ್ನೆರಡುವರೆಯಿಂದ ಒಂದು ಗಂಟೆವರೆಗೂ ಆ, ಲಿಖಿತ ರೂಪದಲ್ಲಿ ಅಭ್ಯರ್ಥಿಗಳು ವಾಪಸ್ಸು ತೆಗೆದುಕೊಳ್ಳುವಲ್ಲಿ ಆ, ಸಮಯವಿರುತ್ತದೆ. ಆ, ತದನಂತರ ಆ, ಚುನಾವಣೆ ನಡೆಯಲು ಅವಕಾಶವಿರುತ್ತದೆ. ಸೊ ಇವರು ಆ, ಯಾರು ದೇವನಗುಂದಿ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಶ್ರೀಮತಿ ರ- ಪಿ ರತ್ನ ಅವರು ಮಾತ್ರ ಸಲ್ಲಿಸಿರುವುದರಿಂದ ಸದರಿಯವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಈ ಮೂಲಕ ದೃಢೀಕರಿಸಲಾಗಿದೆ.
ಇನ್ನು ದೇವನಗೊಂದಿ ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಅಧ್ಯಕ್ಷೆಯಾಗಿ ಆಯ್ಕೆಯಾದಂತಹ ರತ್ನ ಗೋವಿಂದರಾಜುರವರು ಮಾತನಾಡಿ, ಶಾಸಕ ಶರತ್ ಬಚ್ಚೇಗೌಡರ ಆಶೀರ್ವಾದದಿಂದ ಹಾಗೂ ಅನುಗೊಂಡನಹಳ್ಳಿ ಹೋಬಳಿಯ ಮುಖಂಡರಾದ ಬೋಧನಹೊಸಳ್ಳಿ ಪ್ರಕಾಶ್ ಸೇರಿದಂತೆ ಎಲ್ಲ ಹೋಬಳಿಯ ಮುಖಂಡರುಗಳು ಹಾಗೂ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಅಧ್ಯಕ್ಷೆಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ನೂತನ ಅಧ್ಯಕ್ಷೆ ರತ್ನ ಗೋವಿಂದರಾಜು ತಿಳಿಸಿದರು.
ಮೊದಲನೇದಾಗಿ ನಮ್ಮ ಶಾಸಕರಾದ ಶರತ್ ಬಚ್ಚಗಣ್ಣ ಗೌಡಣ್ಣವರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಹೋಬ್ಳಿ ಮುಖಂಡರಾದ ಪ್ರಕಾಶ್ ಅಣ್ಣವರು, ಆರೋಹಳ್ಳಿ ದೇವರಾಜ್ ಅಣ್ಣವರು, ಬಾಬು ರೆಡ್ಡಿ ಅಣ್ಣವರು, ಕೃಷ್ಣ ರೆಡ್ಡಿ ಅಣ್ಣವರು, ಡಿ ಕೆ ಅಣ್ಣವರು, ಎಲ್ಲ ಪ್ರತಿಯೊಬ್ಬ ಮಾರೇಗೌಡರು, ಎಲ್ಲ ಹೋಬ್ಳಿ ಮುಖಂಡರಿಗೆ ಈ ಮೂಲಕ ಧನ್ಯವಾದ. ಕೇಶವ ರೆಡ್ಡಿ ಅವರು, ಎಲ್ಲ ಹೋಬ್ಳಿ ಮುಖಂಡರಿಗೆ ಹೆಸರು ಹೆಸರುವಾಗಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಪ್ರಕಾಶ್ ಅಣ್ಣವ್ರು ಹೇಳ್ದಂಗೆ ಏನು ಹೇಳಿದ್ರು ಅದು ಅಭಿವೃದ್ಧಿ ಕಾರ್ಯ ಆಗಲಿ, ನಮ್ಮ ಇಪ್ಪತ್ತ್ಮೂರು ಜನ ಮೆಂಬರು ಸೇರಿಕೊಂಡು ಅಭಿವೃದ್ಧಿ ಕಾರ್ಯಗಳು ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಪಂಚಾಯತಿಯಲ್ಲಿ ನಾವು ಆಲ್ರೆಡಿ ಸಿ ಎಸ್ ಆರ್ ಅನುದಾನದಾಗಲಿ, ಎಲ್ಲ ದೇವಲಪುರ ಆಗಲಿ, ಅಂಗನವಾಡಿಗಳು ಎಲ್ಲ ಊರುಗಳಲ್ಲಿ ಒಂದೊಂದೇ ಒಂದೊಂದೇ ಮಾಡ್ಕೊಂಬರ್ತಾ ಇದ್ದೀವಿ. ಹಂಗೆ ನಮ್ಮ ಶಾಸಕರ ಸಹಕಾರದೊಂದಿಗೆ ಇನ್ನೂ ಮುಂದುವರೆದ ಕಾಮಗಾರಿಗಳನ್ನು ಅವರು ಮುಖಾಂತರ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀನಿ.
ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷೆ ರತ್ನ ಗೋವಿಂದರಾಜು ಅವರನ್ನು ಅನುಗೊಂಡನಹಳ್ಳಿ ಹೋಬಳಿ ಕಾಂಗ್ರೆಸ್ ಮುಖಂಡರಾದ ಬೋಧನಾ ಸೊಳ್ಳಿ ಪ್ರಕಾಶ್, ಟಿಎಪಿಸಿಎಂಎಸ್ ಅಧ್ಯಕ್ಷ ಮುತ್ಸಂದ್ರ ಬಾಬುರೆಡ್ಡಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಎಚ್ ವಿ ಹರೀಶ್, ಮಾಜಿ ಅಧ್ಯಕ್ಷ Maregowda, Vijaykumar, Annapurna, D K Manjunath, D S Manjunath, Anugondanahalli ಹೋಬಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂತೋಷ್ ಕುಮಾರ್, ಹಂದೇನಹಳ್ಳಿ ವಿಎಸ್ಎಸ್ ಅಧ್ಯಕ್ಷ ಪ್ರಕಾಶ್, ಪಿಡಿಒ ಹರೀಶ್, ಕಾರ್ಯದರ್ಶಿ ನಿಖಿಲೇಶ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಎಲ್ಲ ಸಿಬ್ಬಂದಿ ವರ್ಗ ನೂತನ ಅಧ್ಯಕ್ಷೆಯನ್ನು ಅಭಿನಂದಿಸಿದರು. ಈ ಒಂದು ಸಂದರ್ಭದಲ್ಲಿ ಅನುಗೊಂಡನಹಳ್ಳಿ ಹೋಬಳಿ ಕಾಂಗ್ರೆಸ್ ಮುಖಂಡರಾದ ಬೋಧನಾ ಹೊಸಳ್ಳಿ ಪ್ರಕಾಶ್ ಅವರು ಮಾತನಾಡಿ, ಈ ಹಿಂದೆ ಅಧ್ಯಕ್ಷರಾಗಿದ್ದ ಅನ್ನಪೂರ್ಣ ಅವರು ಸಹ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನೂತನ ಅಧ್ಯಕ್ಷೆಯಾದಂತಹ ರತ್ನ ಗೋವಿಂದರಾಜು ಅವರು ಸಹ ಅಭಿವೃದ್ಧಿಯನ್ನು ಮಾಡಲಿದ್ದಾರೆ ಎಂಬ ವಿಶ್ವಾಸವಿದೆ. ಆದ್ದರಿಂದ ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮತ್ತಷ್ಟು ಶಾಶ್ವತ ಕೆಲಸಗಳನ್ನು ಮಾಡಬೇಕು ಎಂದು ಸಲಹೆ ಸೂಚನೆಯನ್ನು ನೀಡಿದರು.
ನಮ್ಮ ಅನುಗೊಂಡನಹಳ್ಳಿ ಹೋಬಳಿಯ ದೇವನಗುಂದಿ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಗೆ ಚ ಅಧ್ಯಕ್ಷರ ಅವಧಿಗೆ ಚುನಾವಣೆ ನಡೆದಿದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಒಡಂಬಡಿಕೆಯಂತೆ ಮೊದಲೇ ಅನ್ನಪೂರ್ಣ ಅವರು ಅಧ್ಯಕ್ಷರಾಗಿದ್ದರು. ಅವರು ನಮ್ಮ ಮಾತಿನಂತೆ ರಾಜೀನಾಮೆ ಕೊಟ್ಟು ನಮ್ಮ ರತ್ನ ಗೋವಿಂದರಾಜು ಅವ್ರಿಗೆ, ಅಂದರೆ ಓಬಳಾಪುರ ಚಿಕ್ಕ ಗ್ರಾಮ ಆದರೂ ಆ ಊರಿಗೆ ಒಂದು ಸಾರಿ ಕೊಡಲೇಬೇಕಂತ ಶಾಸಕರ ಒತ್ತಾಸೆ ಇತ್ತು. ಅದ್ರ ಪ್ರಕಾರ ದೇವನಗುಂದಿ ಅನ್ನಪೂರ್ಣ ರಾಜೀನಾಮೆ ಕೊಟ್ಟ ಕಾರಣ ಆ ತೆರವಾದ ಸ್ಥಾನಕ್ಕೆ ಇವತ್ತು ಚುನಾವಣೆ ನಡೆದಿದೆ. ಚುನಾವಣೆ ನಡೆದ ಸಂದರ್ಭದಲ್ಲಿ ಇಪ್ಪತ್ತ್ಮೂರು ಜನ ಸದಸ್ಯರು ಸಹ ಸಹಕಾರ ಮಾಡಿದ್ದಾರೆ. ಅದಕ್ಕಾಗಿ ಇಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಇಪ್ಪತ್ತ್ಮೂರು ಜನ ಗ್ರಾಮ ಪಂಚಾಯತ್ ಸದಸ್ಯರಿಗೂ ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ಆರ್ಥಿಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ವಿಶೇಷವಾಗಿ ಶರತ್ ಬಚ್ಚೇಗೌಡರ ಪರವಾಗಿ ಸಹ ಅವರಿಗೆ ಅಭಿನಯ ಎಲ್ಲ ಇಪ್ಪತ್ತ್ಮೂರು ಜನ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇಲ್ಲ, ಹಿಂದೆ ಇದ್ದ ಅಧ್ಯಕ್ಷರು ಚೆನ್ನಾಗಿ ನಡೆಸ್ಕೊಂಡು ಹೋಗಿದ್ದಾರೆ, ಅದಕ್ಕೆ ಹಿಂದೆ ಇದ್ದ ಅಧ್ಯಕ್ಷರು ಚೆನ್ನಾಗಿ ನಡೆಸ್ಕೊಂಡು ಹೋಗವ್ರೆ. ಈಗ ನಡಿ ಇರುವಂಥ ದಿನಗಳಲ್ಲಿ ನಮ್ಮ ರತ್ನ ಗೋವಿಂದರಾಜ್ ಅವರು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ. ಅದಕ್ಕೆ ನೂರಕ್ಕೆ ನೂರು ಭರವಸೆ ರತ್ನ ಗೋವಿಂದರಾಜ್ ಪರವಾಗಿ ನಾನೇ ಕೊಡ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವೆಲ್ಲ ನನಗೊಂಡಿ ಹೋಬಳಿ ನಾಯಕರು ಅವರ ಪರವಾಗಿ ನಾವು ಆಶ್ವಾಸನೆ ಕೊಡ್ತಾ ಇದ್ದೀವಿ. ಈ ಜನಪದ ಕಾರ್ಯಕ್ರಮಗಳು ಏನಂತಂದರೆ, ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಈಗ ನಾರ ಅಂದೇನಹಳ್ಳಿ ಬಾಣರಹಳ್ಳಿಯಲ್ಲಿ ಸುಮಾರು ಎಂಟು ಎಕರೆ ಜಾಗನ ಗುರುತಿಸಿ ಆಶ್ರಯ ಬ ಕಡು ಬಡವರಿಗೆ ಆಶ್ರಯದಲ್ಲಿ ಸೈಟ್ಗಳು ಕೊಡೋದು, ನಿವೇಶನ ಕೊಡೋಂಥ ಕಾರ್ಯಕ್ರಮ ನಡೀತಾ ಇದೆ. ಡಿ ಹೊಸಳ್ಳಿಯಲ್ಲಿ ಅದೇ ಕಾರ್ಯಕ್ರಮ ಮುಂದುವರಿಸಿ ಈಗ ಅದರಲ್ಲಿ ನೂ ಮೂರು ಎಕರೆ, ಅಲ್ಲಿ ಎಂಟು ಎಕರೆ, ಇಲ್ಲಿ ಮೂರು ಎಕರೆ, ಒಟ್ಟು ಹನ್ನೊಂದು ಎಕರೆನ ದೇವಲಾಪುರದಲ್ಲಿ ಇಪ್ಪತ್ತು ಗುಂಟೆ, ಒಟ್ಟು ಇಷ್ಟು ಜಾಗನ ನಿರ್ಗತಿಕರಿಗೆ ಈ ಪಂಚಾಯತಿಯಲ್ಲಿ ಕೊಡೋಂಥ ಕಾರ್ಯ ನಡೆದಿದೆ. ದೇವನಗುಂದಿಯಲ್ಲಿ ಆ ಪ್ರಕ್ರಿಯೆ ಸಂಪೂರ್ಣ ಸಂಪೂರ್ಣವಾಗಿ ಮುಗಿದಿದೆ. ಈಗ ಡಿ ಹೊಸಳ್ಳಿಯಲ್ಲಿ ಆ ಪ್ರಕ್ರಿಯೆ ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಅಂದೇನಹಳ್ಳಿ ಬಾಣರಹಳ್ಳಿ ಗ್ರಾಮದಲ್ಲಿ ಎಂಟು ಎಕರೆ ದೊಡ್ಡದಾಗಿ ಅದೊಂದು ವಿಶೇಷವಾಗಿ ಕಾರ್ಯಕ್ರಮ ನಡೀತಾ ಇದೆ. ಈ ಅವಧಿ ಮುಗಿ ಈ ರತ್ನಾಕರ ಅವಧಿ ಮುಗಿದಷ್ಟರೊಳಗಡೆ ಎಲ್ಲ ಈ ಸುಮಾರು ಹನ್ನೊಂದು ಎಕರೆ ಹನ್ನೆರಡು ಎಕರೆ ಜಾಗದಲ್ಲಿ ಬಡವರಿಗೆ, ಕಡು ಬಡವರಿಗೆ, ಯಾರಿಗೆ ಸೂರಿಲ್ಲ ಅಂಥವ್ರಿಗೆ ಮನೆ ಕೊಡೋ ನಿವೇಶನ ಕೊಡುವಂಥ ಕಾರ್ಯ ನೂರಕ್ಕೆ ನೂರು ಭಾಗ ನಡೀತಾ ಇದೆ. ಮುಂದೆ ಮುಂದುವರ್ಸ್ಕೊ ಮುಗಿಸ್ಕೊಡ್ತೀವಿ ಆ ಕಾರ್ಯನ.
ಮೊದಲನೇದಾಗಿ ಈ ದಿನ ನಮ್ಮ ಅಧ್ಯಕ್ಷರ ಚುನಾವಣೆ ರಾಜೀನಾಮೆ ನೀಡಿದರು. ಈ ದಿನ ನಮ್ಮ ಪಿ ರತ್ನ ಅವರು ರಾ ತೆರವಾದ ಸ್ಥಾನಕ್ಕೆ ಅರ್ಜಿ ಹಾಕಿದರು. ಯಾರು ಮೆಂಬರ್ಗಳು ಅರ್ಜಿ ಹಾಕದೇ ಇರೋ ಕಾರಣ ಅವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅವಿರೋಧವಾಗಿ ಆಯ್ಕೆ ಆಗಿರೋದಕ್ಕೆ ನಾವು ಫಸ್ಟು ನಮ್ಮ ಶರತ್ ಬಚ್ಚೇಗೌಡರಿಗೆ ನಮ್ಮ ಹೃತ್ಪೂರ್ವಕ ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಅದೇ ರೀತಿಯಾಗಿ ನಮ್ಮ ಹೋಬಳಿ ಎಲ್ಲ ಮುಖಂಡರಿಗೂ, ನಮ್ಮ ಪಂಚಾಯತಿ ಎಲ್ಲ ಮೆಂಬರ್ಗಳಿಗೂ, ಗ್ರಾಮಸ್ಥರಿಗೂ, ನಮ್ಮ ಹತ್ತುವಳ್ಳಿ ಎಲ್ಲ ಪಂಚಾಯತಿ ಇವ್ರಿಗೆಲ್ಲ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ನನ್ನ ಹೆಸರು ಮರಗೌಡ್ರು ಅಂತ, ನಮ್ಮ ಮಾಜಿ ಅಧ್ಯಕ್ಷರು. ಹಾಗೆ ನಮ್ಮ ಅಧ್ಯಕ್ಷರು ಎಲ್ಲರನ್ನೂ ಸರಿದೂಗಿಸ್ಕೊಂಡೋಗಿ ಎಲ್ಲ ಕೆಲಸಗಳನ್ನು ಮಾಡುತ್ತಾರೆ ಅಂತ ಭರವಸೆಯನ್ನು ನೀಡ್ತೀನಿ ಈ ಸಂದರ್ಭದಲ್ಲಿ.
ಪಂಚಾಯತಿಲಿ ಎರಡನೇ ಅವಧಿಗೆ ನೂತನವಾಗಿ ಆಯ್ಕೆಯಾಗಿರ್ತ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಪಿ ರತ್ನ ಗೋವಿಂದರವ್ರಿಗೆ ನಾನು ಗ್ರಾಮ ಪಂಚಾಯತಿ ಮತ್ತು ನನ್ನ ವೈಯಕ್ತಿಕ ಪರ ವೈಯಕ್ತಿಕವಾಗಿ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಸೊ ಈಗ ಅವ್ರಿಗೆ ಬಹುಮುಖ್ಯವಾಗಿ ಬಹು ಬಹು ಮುಖ್ಯವಾಗಿ ಕುಡಿಯೋ ನೀರಿನ ಸಮಸ್ಯೆ, ಸ್ವಚ್ಛತೆ ಮತ್ತು ಇನ್ನಿತರ ಮೂಲಭೂತ ಸೌಕರ್ಯಗಳು ಮತ್ತು ಘಟಕ ಒಂದು ಸ್ಥಾಪನೆ ಮಾಡೋದಾಗಲಿ, ಆಶ್ರಯ ಯೋಜನೆಯಲ್ಲಿ ನಿವೇಶನಗಳು ಕೊಡೋದಾಗಲಿ, ಇವೆಲ್ಲ ಬಹುಮುಖ್ಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದಕ್ಕೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಸಹಕಾರ ಕೊಡ್ತೀವಿ. ಅದೇ ರೀತಿ ನಾವು ಗ್ರಾಮಗಳಲ್ಲೂ ಕೂಡ ಏನು ಈ ಸುತ್ತು ಅಭಿಯಾನ ಮಾಡ್ತಾ ಇದ್ದೀವಿ. ಉಚಿತವಾಗಿ ಮನೆ ಮನೆ ಬಾಗಿಲಿಗೆ ನಾವು ಈ ಸುತ್ತು ಕೊಡಬೇಕಂತೇಳಿ ಅಭಿಯಾನ ಮಾಡ್ತಾ ಇದ್ವಿ. ಅದನ್ನು ಕೂಡ ನಾವು ಯಶಸ್ವಿಯಾಗಿ ಜಾರಿಗೊಳಿಸ್ತಾ ಇದ್ವಿ. ಮತ್ತು ಬಹುಮುಖ್ಯವಾಗಿ ತೆರಿಗೆ ವಸೂಲಾತಿ ಆಗಬೇಕು. ಅದಕ್ಕೆ ನಾವು ಗ್ರಾಮ ಪಂಚಾಯತಿ ಶೇಕಡ ಐದರಷ್ಟು ನಾವು ಮೀಸಲು ಇದು ಕೊಟ್ಟಿದ್ವಿ. ಎರಡು ತಿಂಗಳಲ್ಲಿ ಏನು ತೆರಿಗೆಯನ್ನು ಪಾವತಿಸೋರಿಗೆ ಒಂದು ರಿಯಾಯಿತಿ ಕೊಟ್ಟಿದ್ದೀವಿ. ಅದನ್ನೆಲ್ಲ ಹೆಚ್ಚು ಹೆಚ್ಚು ಗ್ರಾಮಗಳಲ್ಲಿ ಪ್ರಚಾರ ಮಾಡಿಸಿ ಮೂಲಭೂತ ಸೌಕರ್ಯಗಳನ್ನ ನಾವೆಲ್ಲ ಸಹಕರಿಸ್ತೀವಿ. ಎಲ್ಲ ರೀತಿಯಲ್ಲೂ ಕಾಲ ಕಾಲಕ್ಕೆ ಏನೇ ಕಂಪ್ಲೇಂಟ್ ಬರಲಿ ನಾವು ಅಧ್ಯಕ್ಷರು ಎಲ್ಲ ಸದಸ್ಯರುಗಳು ಒಟ್ಟಾಗಿ ಹೋಗಿ ನಾವು ಅದನ್ನು ಬಗೆಹರಿಸ್ತೀವಿ ಅಂತೇಳಿ ಈ ಮೂಲಕ ನಾನು ಮತ್ತೊಮ್ಮೆ ಅವ್ರಿಗೆ ಶುಭಾಶಯಗಳನ್ನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.